ನೆಕ್ಸ್ಟ್ ಆರ್ಟಿಕಲ್ ನೋಡ್ತಾ ಇದ್ವಿ, ಕಟ್ ಟಾಪ್ ಎಷ್ಟು ಬೇಸ ಕಲೆಕ್ಷನ್ ನೋಡಿ. ಇದು ನೋಡಿ, ಇದು ಬಂದ ಐತೆ ₹120 ಸ್ಟಾರ್ಟ್ ಆಯ್ತದೆ. ಇದು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ light colour and dark colour ಎಲ್ಲ ಸಿಕ್ಕಿಬಿಡ್ತದೆ ನಮ್ಮ ತಲೆ. ನಾನು ರೇಟ್ ನಾವು ಮಾತಾಡ್ತೀವಲ್ಲ, 65 ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಗೋಯ್ತೆ. ₹165 ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಗೋದ್ರೆ. ಆ್ಯಂಡ್ ನೀವು ಕಲೆಕ್ಷನ್ ನೋಡ್ತಾ ಇದ್ರೆ ಎಲ್ಲ ಎಷ್ಟು ಬೇಸ ಬಂತು. ಓನ್ಲಿ 65 ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ಫುಲ್ ಕಾಟನ್ ಇರ್ತದೆ ಫ್ಯಾಬ್ರಿಕ್ ಬಂದು ಕಸ ನಮಗೆ ಎಲ್ಲ ಕಾಟನ್ ಬರ್ತದೆ. ಇನ್ನು ಕಲರ್ ನೋಡ್ತಾ ಇದ್ರಲ್ಲ, ಕಲರ್ ಚಾರ್ಟ್ ಎಷ್ಟು ಬೇರೆ ಡಿಸೈನ್ ನಮಗೆ ಕೊಟ್ಟ ನೀವು ನೋಡ್ತಾ ಇದ್ರಲ್ಲ, ಬೆಸ್ಟ್ ಕಲೆಕ್ಷನ್ ಐತೆ. ಇನ್ಸ್ಟಾಗ್ರಾಮ್ ಇಲ್ಲಿರ್ಕೆ, ಯೂಟ್ಯೂಬ್ಲಕ್ಕೆ ಇವಾಗ ಅಜಿತ್ ಜೋನ್ ವೆಬ್ಸೈಟ್ ಕೂಡ ನಿಮ್ಮ ಕೈಲಿ ಬಂದ ವೆಬ್ಸೈಟ್ಗೆ ನೀವು ಪರ್ಚೇಸ್ ಮಾಡಬೇಕು. ಟೋನ್ಸ್ ಅಲ್ತೆ ನಮಗೆ ಕೊಡ್ತಾರೆ ಆ್ಯಂಡ್ ಫ್ಲವರ್ ಡಿಸೈನ್ ನಮಗೆ ಕೊಟ್ಟು ಬಿಡ್ತಾರೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ಕಲರ್ ನಮಗೆ ಸಿಕ್ಬಿಡ್ತದೆ. ಆ ರೇಟಲ್ಲಿ ಓನ್ಲಿ ₹125ರಲ್ಲಿ ರೇಟ್ ಸ್ಟಾರ್ಟ್ ಆಯ್ತದ. ಫ್ಲವರ್ ಟೈಪ್ ಎಷ್ಟು ಬೇಸ ಕೊಟ್ಟರು ನೋಡಿ. Maroon colour, dark colour, combination colour ಎಷ್ಟು ಕೊಟ್ಟರೆ ಎಷ್ಟು ಬೇಸ ಐತೆ ನೋಡಿ. ಸ್ಲೀವ್ ನೋಡ್ತಿದ್ರಲ್ಲ, ಸ್ಲೀವ್ ನಮಗೆ ಎಲ್ಲ ತುಂಬ ರಿಟೇಲ್ಗೆ ಸಿಕ್ಬಿಡ್ತದೆ ನೋಡಿ, ಎಷ್ಟು ಬೇಸ ಐತೆ. ಕನ್ನಡ ವಾಲೆ ಎಲ್ಲರಿಗೆ ನಮಸ್ಕಾರ. Welcome back to Ajit zone ಶ್ರೀ ಶ್ರಾವಲ್ಯ ಸಿಲ್ಕ್ ಮ್ಯೂಸಿಯಂ. ನೀವೆಲ್ಲರಿಗೆ ಸ್ವಾಗತ ಗೀತೀನಿ. ಇವತ್ತು ನಮ್ಮ ನಿನ್ನ ಸರ್ಗೆ ತಗೊಂಡು ಬಂದಿನ ಕಲೆಕ್ಷನ್ ಇಂದ ತಗೊಂಡು ಬಂದಿನಂತೆ. ಕಿಡ್ಸ್ ವೇರಲ್ಲಿ ಪಾರ್ಟಿ ವೇರ್ ಟೈಪ್ ಯಾವ್ದು ಬಗ್ಗೆ ಟ್ರೆಂಡಿಂಗ್ ನಡೆಸ್ತದೆ ಮಾರ್ಕೆಟಲ್ಲಿ, ಆ ರೀತಿಯಾಗಿ ನಾವು ಅದಾಗೆ ರೇಟ್ ಸ್ಟಾರ್ಟ್ ಆಗುತ್ತೆ. ಆ ರೇಟ್ ನಾವು ಮಾತಾಡ್ತೀವಲ್ಲ, 65 ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಗೋಯ್ತೆ. ₹165 ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಗೋದ್ರೆ. ನೀವು ಇಲ್ಲಿ ಪಾರ್ಟಿ ವೇರ್ ಟೈಪ್ ನೋಡ್ತಿದಾರ, ಎಲ್ಲ ಬಂದ ನಮಗೆ ಇದೆ ಫ್ರಾಕ್ ಟೈಪಲ್ಲಿ ಇಲ್ಲ ಸ್ಕಿಟ್ ಕಟ್ಟಿಲಲ್ಲಿ ನಮಗೆಲ್ಲ ಸಿಕ್ಕಿಬಿಡ್ತದೆ. ಆ್ಯಂಡ್ ಫಸ್ಟ್ ಆರ್ಟಿಕಲ್ ನೀವು ನೋಡ್ತಾ ಇದ್ದೀರಲ್ಲ, 0 ಸೈಜ್ ನಿಂಚಲ್ಲಿ ಆ್ಯಂಡ್ 10 ಇಯರ್ ಸೈಜ್ ನಿಮಗೆಲ್ಲ ಸೈಜಸ್ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ ಇಲ್ಲಿ. ಆ್ಯಂಡ್ ನೀವು ಕಲೆಕ್ಷನ್ ನೋಡ್ತಾ ಇದ್ರೆ ಎಲ್ಲ ಎಷ್ಟು ಬೇಸ ಬಂತು. ಓನ್ಲಿ 65 ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ಫುಲ್ ಕಾಟನ್ ಇರ್ತದೆ ಫ್ಯಾಬ್ರಿಕ್ ಬಂದು ಕಸ ನಮಗೆ ಎಲ್ಲ ಕಾಟನ್ ಬರ್ತದೆ. ಇನ್ನು ಕಲರ್ ನೋಡ್ತಾ ಇದ್ರಲ್ಲ, ಕಲರ್ ಚಾರ್ಟ್ ಎಷ್ಟು ಬೇರೆ ಡಿಸೈನ್ ನಮಗೆ ಕೊಟ್ಟ ನೀವು ನೋಡ್ತಾ ಇದ್ರಲ್ಲ, ಬೆಸ್ಟ್ ಕಲೆಕ್ಷನ್ ಐತೆ. ಇಲ್ಲಿ ನೋಡಿ, ಸೈಜಸ್ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ನೀವು ನೋಡ್ತಾ ಇದ್ರಲ್ಲ, ಲೈಟ್ ಕಲರ್, ಡಾರ್ಕ್ ಕಲರ್ ಎಲ್ಲ ನಿಮಗೆ ಸೈಜಸ್ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಆ್ಯಂಡ್ ಕಲೆಕ್ಷನ್ ಬಂದ ಕೈಸ ನಮಗೆ ಇಲ್ಲಿ ಫ್ಲವರ್ ಟೈಪ್ಲ ಕೊಟ್ಟರೆ ಎಷ್ಟು ಬೇಸ ಕಲೆಕ್ಷನ್. ಆ್ಯಂಡ್ ಲೋಪ ನೀವು ನೋಡ್ತಾ ಇದ್ರಲ್ಲ, ಡಿಜಿಟಲ್ ಪ್ಯಾಟರ್ನ್ ಕೊಟ್ಟರೆ ನಮಗೆ ಕಾಟನ್ನಲ್ಲಿ 65 ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಯ್ತದ. ಅಂದರೆ ಡೈಲಿ ವೇರ್ ಸೈಜಸ್ ಯಾವತ್ತು ಹಾಕೊಂತಾರೋ ಅವಿಗೆ ಆ ರೀತಿ ಕಲೆಕ್ಷನ್ ನಾವು ಮಾಡ್ತಾ ಇದ್ರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆಲ್ಲ ಸಿಕ್ಕಿಬಿಡ್ತದೆ ಇಲ್ಲಿ. ನೆಕ್ಸ್ಟ್ ಆರ್ಟಿಕಲ್ಗೂ ನೋಡ್ತಾ ಇದ್ರಲ್ಲ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ. ಫ್ಲವರ್ ಟೈಪ್ಲ ಕೊಟ್ಟರೆ light colour and dark colour combination colour ನಮ್ಗೆ ಕೊಟ್ಟರೆ. ಸೆಂಟ್ರಲ್ ಬಂದ ನಮಗೆ ಬಟನ್ ಟೈಪ್ಲ ಕೊಟ್ಟರೆ ಎಷ್ಟು ಬೇಸ ಕಲೆಕ್ಷನ್. ಬ್ಯಾಕ್ ಸೈಡ್ ನೋಡೋದು, ಬ್ಯಾಕ್ ಸೈಡ್ ನಮಗೆ ಜಿಪ್ಪಿ ಕೊಡ್ತಾರೆ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಐತೆ. ಮಾತ್ರ 65 ಇಂಚಲ್ಲಿ ರೇಟ್ ಸ್ಟಾರ್ಟ್ ಆಯ್ತದ. ನೆಕ್ಸ್ಟ್ ಆರ್ಟಿಕಲ್ ನೋಡ್ತಾ ಇದ್ವಿ, ಸ್ಕರ್ಟ್ ಟಾಪ್ ಎಷ್ಟು ಬೇಸ ಕಲೆಕ್ಷನ್ ನೋಡಿ. ಇದು ನೋಡಿ, ಇದು ಬಂದ ಐತೆ ₹120 ಸ್ಟಾರ್ಟ್ ಆಯ್ತದೆ. ಇದು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ light colour and dark colour ಎಲ್ಲ ಸಿಕ್ಕಿಬಿಡ್ತದೆ ನಮ್ಮ ತಲೆ. ಸೈಜಸ್ ಕೂಡ ಎಲ್ಲ ಅವೈಲೇಬಲ್ ಸಿಕ್ಬಿಡ್ತದೆ. ಆ್ಯಂಡ್ ಎಲ್ಲಾರ್ದು ಮೇಲೆ ಅಜಿತ್ ಜೋನ್ ಟ್ಯಾಗ್ ಬಂದಂಗೆ ಕಂಪಲ್ಸರಿ ಇರ್ತದೆ. ನಾನು ನೋಡ್ತಾ ಇದ್ರೆ ಒಂದು ಬಾರಿ ನೀವು ಅಜಿತ್ ಜೋನ್ಗೆ ನಿಮಗೆ ಅಂದರೆ ಬೇಕಂದ್ರೆ ಐತೆ ಇನ್ಸ್ಟಾಗ್ರಾಮ್ ಇಲ್ಲಿರ್ಕೆ ಯೂಟ್ಯೂಬ್ಲಕ್ಕೆ ಎಲ್ಲಿ ಇವಾಗ ಅಜಿತ್ ಜೋನ್ ವೆಬ್ಸೈಟ್ ಕೂಡ ನಿಮ್ಮ ತಲೆ ಬಂದ ವೆಬ್ಸೈಟ್ಗೆ ಎಲ್ಲಿ ನೀವು ಪರ್ಚೇಸ್ ಮಾಡಬೇಕು. ಇಲ್ಲಿರ್ಗ ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಯಾವ್ದು ನಂಬರ್ ಕಾಣಿಸ್ತಾ ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವರೇ ಎಲ್ಲ ನಿಮಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಐಟಮ್ ಒಂದು ನೋಡ್ತಾ ಇದ್ರಲ್ಲ, ಲೈಟ್ ಕಲರ್ ನಿಮ್ಗೆ ಕೊಟ್ಟಾರ. ಆ್ಯಂಡ್ ಸ್ಕರ್ಟ್ ಟಾಪ್ ಅಂದ್ರೆ ಇಷ್ಟು ಬೇಸ ನೋಡಿ, ಈ ಸ್ಕರ್ಟ್ ಐತೆ, ಇದು ಟಾಪ್ ಐತೆ. ಇಲ್ಲ ಬಂದ ಸೈಜಸ್ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಇಲ್ಲಿ ಟೋನ್ಸ್ ಅಲ್ತೆ ನಮಗೆ ಕೊಡ್ತಾರೆ ಆ್ಯಂಡ್ ಫ್ಲವರ್ ಡಿಸೈನ್ ನಮಗೆ ಕೊಟ್ಟು ಬಿಡ್ತದೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ಕಲರ್ ನಮಗೆ ಸಿಕ್ಕಿಬಿಡ್ತದೆ. ಆ ರೇಟಲ್ಲಿ ಓನ್ಲಿ ₹125 ರೇಟ್ ಸ್ಟಾರ್ಟ್ ಆಯ್ತದ ಸ್ಕಿಟ್ ಕಟ್ಟಲ್ಲಿ ಎಷ್ಟು ಬೇಸ ಕಲರ್ಸ್. ಆ್ಯಂಡ್ ನೆಕ್ಸ್ಟ್ ಐಟಮ್ ನೋಡ್ತಾ ಇದ್ರಲ್ಲ, ಫ್ಲವರ್ ಟೈಪ್ಲಿ, ಫ್ಲವರ್ ಟೈಪ್ಲಿ ಎಷ್ಟು ಬೇಸ ಕೊಟ್ಟು ನೋಡಿ. Maroon colour dark colour combination colour ಎಷ್ಟು ಕೊಟ್ಟರೆ ಎಷ್ಟು ಬೇಸ ಐತೆ ನೋಡಿ. ಸ್ಲೀವ್ ನೋಡ್ತಿದ್ರಲ್ಲ, ಸ್ಲೀವ್ ನಮಗೆ ಎಲ್ಲ ತುಂಬ ರಿಟೇಲ್ಗೆ ಸಿಗ್ಬಿಡ್ತದೆ ನೋಡಿ, ಎಷ್ಟು ಬೇಸ ಐತೆ. ಚಲೋ ಒಚ್ಚು ಕಲೆಕ್ಷನ್ ಕೊಟ್ಟ ಇದ್ದಾರ. ನೀವು ನೋಡ್ತಿದ್ರಲ್ಲ, ₹125 ಈ ರೇಟ್ ಇಂಚಲ್ಲಿ ನಿಮಗೆ ಸಿಗ್ಬಿಡ್ತದೆ ಹೋಲ್ಸೇಲ್ ರೇಟ್ ಅಂದು. ಆ್ಯಂಡ್ ರಿಟೇಲ್ಗೆ ಒಂದು ನೀವು ಸೇಲ್ ಮಾಡಬೇಕಂದ್ರೆ 300 and 200 400 ನಿಮಗೆ ಈ ವಿಧಗ ನೀವು ಮನೆ ಕಾಲ್ಸ್ ಕುಂದಿಗಾಸೆ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ನೀವು ಅಜಿತ್ ಜೋನ್ಗೆ ನೀವು ಅಜಿತ್ ಜೋನ್ಗೆ ಕನೆಕ್ಟ್ ಆಯ್ತವೆ. ಇವತ್ತು ಈ ಕಲೆಕ್ಷನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ನೆಕ್ಸ್ಟ್ ಆರ್ಟಿಕಲ್ ನೋಡ್ತಿದ್ದೀರಿ ನೋಡಿ, ಲೈಟ್ ಕಲರ್ನಲ್ಲಿ ಸ್ಕರ್ಟ್ ಟಾಪ್ ಎಷ್ಟು ಬೇಸ ಕಲೆಕ್ಷನ್ ನೋಡೋಣ ನೀವು ನೋಡ್ತಿದ್ದೀರಿ. ಇದು ನೋಡಿ, ನಮಗೆ ಲೈಟ್ ಕಲರ್ ಕೊಟ್ಟಾರ, ಫ್ಲವರ್ ಟೈಪ್ಲಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಇವತ್ತು ಆ್ಯಂಡ್ ಕಾಂಬಿನೇಷನ್ ಕಲರ್ ಭೀ ಕೊಟ್ಟಾರ ನಮಗೆ ಇಲ್ಲಿ. ಆ್ಯಂಡ್ ಫ್ಲವರ್ ಟೈಪ್ಲ ಡಿಸೈನ್ ಟೈಪ್ಲ ಭೀ ಕೊಟ್ಟಾರ. ಸೈಜಸ್ ಕೂಡ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಆ್ಯಂಡ್ ಇವತ್ತು ನಾನು ಈಗ ನೋಡ್ತಾ ಇದ್ರಲ್ಲ, ಎಲ್ಲ ಡೈಲಿ ವೇರ್ ಸೈಜಸ್ ಇದು. ಇವೆಲ್ಲ ಡೈಲಿ ವೇರ್ ಐತೆ. ಇಲ್ಲಿ ಫ್ರಾಕ್ ಐತೆ, ಫ್ರಾಕ್ ಭೀ ಈ ವಿಡಿಯೋಲ್ಲ ನಾನು ಎಲ್ಲ ಸಿಕ್ಕಿಬಿಡ್ತದೆ ನಮಗೆ. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂತಾರೆ ಓನ್ಲಿ 10,000 ಇಂಚ ಸ್ಟಾರ್ಟ್ ಮಾಡಬೇಕು. ಎಷ್ಟು 10,000 ನೀವು ಸ್ಟಾರ್ಟ್ ಮಾಡೋಕೆ ಮಾತ್ರ ನೀವು ಸ್ಕ್ರೀನ್ ಮೇಲೆ ಯಾವ ಥರ ನಿಮಗೆ ನಂಬರ್ ಕಾಣಿಸ್ತಾ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ, ಅವರೆಲ್ಲ ನಿಮಗೆ ಕೇಳ್ತಾರಕ್ಕೆ ಹಿಂಗೆ ಪರ್ಚೇಸ್ ಮಾಡಬೇಕು. ಒಂದು ಕಾಸು ಇಲ್ಲಿ ಬಂದ ಕಾಸು ನೀವು ಪರ್ಚೇಸ್ ಮಾಡಬೇಕು. ನಮಗೆ ಸೂರತ್ ಎಲ್ಲ ಐತೆ, ನಮಗೆ ಏನು ಗೊತ್ತಿಲ್ಲ, ಇಲ್ಲಿ ಬರಬೇಕು ನಾವು ಅದು ಇದು అంటే ಸ್ಕ್ರೀನ್ ಮೇಲೆ ಯಾವ್ದು ನಂಬರ್ ನಿಮಗೆ ಅಂತ ಕಾಣಿಸ್ತದ ಆ ನಂಬರ್ಗೆ ಕಾಲ್ ಮಾಡಿರಿ, ಅವರೇ ನಿಮಗೆ ಎಲ್ಲ ಹೇಳ್ತಾರೆ. ಇಲ್ಲಿ ಸೂರತ್ ಬಂದ ಕಾಸು ನಿಮಗೆ ಡ್ರೈವರ್ ಭೀ ನಿಮ್ಗೆ ಪಿಕಪ್ ಮಾಡಬೇಕು, ಅದು ಭೀ ನಿಮ್ಗೆ ಸಿಕ್ಕಿಬಿಡ್ತದ. ನೀವು ನೆಕ್ಸ್ಟ್ ಆರ್ಟಿಕಲ್ ನೋಡ್ಚು. ಸ್ಕಿಟ್ ಕಾಪ್ ಅಂದರೆ ಲಾಸ್ಟ್ ಕಲೆಕ್ಷನ್ ಐತೆ, ಎಷ್ಟು ಬೇಸ್ ಐತೆ ನೋಡಿದ್ರೆ. ಕಾಂಬಿನೇಷನ್ ಕಲರ್ ಕೊಟ್ಟ ಇದು ಭೀ ನಮಗೆ ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಲ್ಲ. ಎಲ್ಲ ಫ್ಯಾಬ್ರಿಕ್ ಬಂದ ನಮಗೆ ಇಂಪಾರ್ಟೆಂಟ್ ಫ್ಯಾಬ್ರಿಕ್ ಬರ್ತದ ನೋಡಿ, ಎಷ್ಟು ಬೇಸ ಕೊಟ್ಟ ನಮಗೆ ಆ ರೇಟಲ್ಲಿ ನಿಮಗೆ ಎಲ್ಲ ಸಿಗಿಬಿಡ್ತದ. ಅಜಿತ್ ಜೋನ್ಗೆ ನಿಮ್ಗೆ ಕನೆಕ್ಟ್ ಐತೆ ಮಾತ್ರ ಇವತ್ತು ಈ ಕಲೆಕ್ಷನಲ್ಲಿ ನಿಮಗೆ ಸಿಗ್ಬಿಡ್ತದ. ನೆಕ್ಸ್ಟ್ ವೀಡಿಯೋಲಿ ನಾನು ಮತ್ತೆ ಬರ್ತೀನಿ, ಮತ್ತೆ ವೆರೈಟಿ ಕಲೆಕ್ಷನ್ ನೋಡ್ತೀನಿ. ಸ್ಕ್ರೀನ್ ಮೇಲೆ ಆಯ್ತು ನಂಬರ್ ಆಯ್ತು, ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವರು.